ನಮ್ಮ ಡಿ ಎಸ್ ಎಸ್ ಸಂಘಟನೆಯ ಮೂಡಲಗಿ ತಾಲೂಕಾ ಸಮಿತಿಯನ್ನು ಪ್ರತಿ ಸಮಿತಿಗೆ ನಿರ್ದೇಶಕರನ್ನಾಗಿ ಮಾಡಬೇಕು, ತಾಲೂಕಾ ಕಮಿಟಿಯ ಎಲ್ಲ ಸದಸ್ಯರನ್ನು ಆಯ್ಕೆ ಮಾಡಬೇಕಂತಕ್ಕಂಥ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಡಿ ಎಸ್ ಎಸ್ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆದಂಥ ಉಮೇಶ್ ಶಿಂಗೆ ಅವರೇ, ನಮ್ಮ ಡಿ ಎಸ್ ಎಸ್ ಸಂಘಟನೆಯ ಸಂಘಟನಾ ಸಂಚಾಲಕರಾದಂಥ ಬೆಳಗಾವಿ ಜಿಲ್ಲೆಯ ಸಂತರಾಮ್ ಹಲ್ಗೆ ಅವರೇ, ನಮ್ಮ ಹಿರಿಯರಾದಂಥ ಮಾರುತಿ ಗಿರಿಯಪ್ಪ ಮಾದಾರ್ ಅವರೇ, ರಾಮಣ್ಣ ನವೀನ್ ಮಣಿಯವರೇ, ಹಾಗೂ ಈಗಾಗಲೇ ಅತಿ ಉತ್ಸುಕತೆಯಿಂದ ಸಂಘಟನೆಯನ್ನು ಚುರುಕಾಗಿ ನಡೆಸಿಕೊಂಡು ಬಂದು ನಿಮ್ಮನ್ನೆಲ್ಲ ಹುಡುಕಿ ನಮ್ಮ ಬಳಿ ಕರೆತಂದು ಸಂಘಟನೆಯನ್ನು ಅತಿ ಜೋರಾಗಿ ಮಾಡೋಣ, ಒಳ್ಳೆಯ ರೀತಿಯಿಂದ ಮಾಡೋಣ ಅಂತಕ್ಕಂಥ ನಿಲುವನ್ನಿಟ್ಟುಕೊಂಡು ಇಲ್ಲಿವರೆಗೆ ಬಂದಂಥ ಮೂಡಲಗಿ ತಾಲೂಕು ಅಧ್ಯಕ್ಷರಾದಂಥ ತುಕಾರಾಮ್ ಮಾದಾರ್ ಅವರೇ, ಇಲ್ಲಿ ಸೇರಿದ ನಿಮಗೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸುತ್ತಾ, ಬಹುಶಃ ತುಂಬಾ ಸಂತೋಷವಾಗ್ತಾ ಇದೆ. ತುಂಬಾ ದಿನಗಳಿಂದ ನಾವೊಂದು ಆಲೋಚನೆಯನ್ನು ಮಾಡಿದ್ದೀವಿ, ಎಲ್ಲರೂ ಸಂಘಟನೆ ಮಾಡ್ತಾರಂತ ಹೇಳಿ ನಾವು ಮಾಡೋದಲ್ಲ, ಒಂದು ಪ್ರಜ್ಞಾವಂತರ ಸಂಘಟನೆ ಮಾಡಬೇಕು. ಸಂಘಟನೆಯಲ್ಲಿ ಅಂಬೇಡ್ಕರ್ ಅವರ ವಿಚಾರಧಾರೆಗಳಿರಬೇಕು, ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತ ಇರಬೇಕು. ಆ ತತ್ವ ಸಿದ್ಧಾಂತ ನಮ್ಮ ಸಮುದಾಯದ ಸಮುದಾಯವನ್ನು ಮೀರಿದ ಯಾರೇ ಬಡತನ ರೇಖೆಗಿಂತ ಕೆಳಗಿರುವವರಿಗೆ, ಕಟ್ಟ ಕಡೆಯ ಪ್ರಜೆಗಳಿಗೆ ಆ ಸಿ ತತ್ವ ಸಿದ್ಧಾಂತವನ್ನು ತಲುಪಿಸಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಐದ್ನೂರು ಜನ ಏನು ಬೇಡ, ಐವತ್ತೇ ಜನ ಇದ್ರೂ ಕೂಡ ಅವರ ಕಷ್ಟ ಕಾರ್ಪಣ್ಯಕ್ಕೆ ಸಹಕಾರಿಯಾಗಬೇಕು, ಅವರ ಕಷ್ಟ ಕಾರ್ಪಣ್ಯವನ್ನು ತಿಳಿದುಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ಈ ಸಂಘಟನೆಯನ್ನು ಕಟ್ಟಬೇಕು ಅನ್ನೋ ನಿಲುವಿನಿಂದ ಬಹಳಷ್ಟು ಜನ ನಮಗೆಲ್ಲ ಸಹಕಾರಿಯಾಗಿದ್ದಾರೆ. ಬಹುಶಃ ಸ್ವತಂತ್ರ ಬಂದು ಎಪ್ಪತ್ತೆಂಟು ವರ್ಷ ಆದರೂ ಕೂಡ ನಮ್ಮ ಬಡತನ ಹೋಗಿಲ್ಲ, ನಮ್ಮಲ್ಲಿರುವ ದಾರಿದ್ರ್ಯತನ ಹೋಗಿಲ್ಲ, ನಮ್ಮ ಮೂಢನಂಬಿಕೆಗಳು ಹೋಗಿಲ್ಲ. ಎಲ್ಲ ಸೌಲಭ್ಯ ಸರ್ಕಾರ ಕೊಡ್ತಾ ಇದೆ, ಆದರೆ ಯಾಕೆ ಹೋಗ್ತಾ ಇಲ್ಲ ಅನ್ನೋ ಪ್ರಶ್ನೆ ನಮ್ಮನ್ನೆಲ್ಲ ಕಾಡ್ತಾ ಇದೆ.
ಸಾಕಷ್ಟು ಅವಮಾನಗಳನ್ನು, ಸಾಕಷ್ಟು ಶೋಷಣೆಗಳನ್ನು ಬಹುಶಃ ತಮ್ಮ ಜೀವಮಾನ ಪೂರ್ತಿ ನಮಗಾಗಿ ಎಲ್ಲವನ್ನು ಸಹಿಸಿಕೊಂಡಂತ ಅಂಬೇಡ್ಕರ್ ಹಾದಿ, ಅಂಬೇಡ್ಕರ್ ತತ್ವ ಸಿದ್ಧಾಂತವನ್ನ ನಾವು ಮೈಗೂಡಿಸ್ಕೊಳ್ಳಿಲ್ವೋ, ಅದನ್ನು ನಾವು ತಿಳ್ಕೊಳ್ಳಿಲ್ವೋ, ಅಥವಾ ಈ ಸಮುದಾಯದ ದಾರಿದ್ರ್ಯತನ ನಮ್ಮನ್ನು ಮುಂದೆ ಹೋಗೋಕೆ ಬಿಡ್ತಾ ಇಲ್ವೋ ಅನ್ನೋ ಪ್ರಶ್ನೆ ಬಹಳಷ್ಟು ಬಹಳಷ್ಟು ಕಠಿಣವಾಗಿದೆ. ಬಂಧುಗಳೇ, ನಮಗೆಲ್ಲ ಕುಟುಂಬ ಇರ್ತದೆ, ತಂದೆ ತಾಯಿ ಇರ್ತಾರೆ, ನಮ್ಮ ಹೆಂಡ್ರ ಮಕ್ಕಳು ಇರ್ತಾರೆ. ಅದರಲ್ಲಿ ಒಂಚೂರು ಸ್ವಲ್ಪ ಕಾಲಾವಕಾಶ ನಾವೆಲ್ಲರೂ ನಿಸ್ವಾರ್ಥತೆಯಿಂದ ಸಮುದಾಯಕ್ಕಾಗಿ ಮೀಸಲಿಡಬೇಕು. ಅಂಬೇಡ್ಕರ್ ಒಂದು ಮಾತನ್ನು ಹೇಳ್ತಾರೆ, go to society and pay to society ಅಂತ. ನೀವು ಸಮುದಾಯದಿಂದ ದೊಡ್ಡವರಾದ ಹೋದ್ಮೇಲೆ ದಯವಿಟ್ಟು ಸಮುದಾಯವನ್ನು ಮರೆಯಬೇಡಿ. ಸಮುದಾಯಕ್ಕಾಗಿ ಮತ್ತೆ ಮರಳಿ ಹೋಗಿ ನೀವು. ಗೋ ಟು ಸೊಸೈಟಿ, ಸಮುದಾಯಕ್ಕಾಗಿ ಮತ್ತೆ ಮರಳಿ ನೀವು ಹೋಗ್ಬೇಕು. ಮರಳಿ ಹೋಗಿ ಪೇ ಟು ಸೊಸೈಟಿ. ನಮ್ಮಲ್ಲಿ ಸಾಕಷ್ಟು ಜನ ಬಡವರಿದ್ದಾರೆ, ದೀನ ದಲಿತರಿದ್ದಾರೆ, ಲೋಕ ನಿಂದಿತರಿದ್ದಾರೆ, ಧ್ವನಿ ಇಲ್ಲದವರಿದ್ದಾರೆ, ಕಟ್ಟ ಕಡೆ ಪ್ರಜೆಗಳಿದ್ದಾರೆ, ಸಾಕಷ್ಟು ಅವಮಾನಗಳನ್ನು ಸಹಿಸಿಕೊಂಡವರಿದ್ದಾರೆ. ಅವ್ರ ಹತ್ರ ಹೋಗಿ ನಿಮಗೆ ಶಿಕ್ಷಣಕ್ಕಾಗಿ ಏನಾದರೂ ಬೇಕಾ, ನಿಮ್ಮ ಭವಿಷ್ಯಕ್ಕಾಗಿ ಏನಾದರೂ ಬೇಕಾ, ನಿಮ್ಮ ಕುಟುಂಬ ನಿರ್ವಹಣೆಗಾಗಿ ಏನಾದರೂ ಬೇಕಾ ಅಂತಕ್ಕಂಥ ಅಟ್ಲೀಸ್ಟ್ ಕೇಳೋ ಮಾನವೀಯತೆ ಆದರೂ ನೀವು ತೆಗೆದುಕೊಳ್ಳಿ ಅಂತ ಹೇಳಿ ಬಾಬಾ ಸಾಹೇಬರು ಹೇಳಿದ್ದಾರೆ. ಬಹುಶಃ ನಾವು ಸಂಘಟನೆ ಕಟ್ಟಿದವರು ಆ ಕೆಲಸ ಯಾರೂ ಮಾಡ್ತಾ ಇಲ್ಲ. ಆ ನೋವು ನಮಗೆಲ್ಲ ಇದೆ. ಆದ್ರೆ ಒಂದು ಹೆಮ್ಮೆ ಪಡಬೇಕು, ಬಹುಶಃ ನಮ್ಮ ರಾಜ್ಯ ಮಟ್ಟದಲ್ಲಿ ಇದ್ದವರೆಲ್ಲ M A, M Phil, M P Ed, B Ed ಎಲ್ಲ ಶಿಕ್ಷಣವಂತರು, ಎಲ್ಲ ಪ್ರಜ್ಞಾವಂತರು, ಯಾರಿಗೂ ಸ್ವಾರ್ಥತೆ ಇಲ್ಲ. ನಾವು ಏನಾದರೂ ಈ ಸಮಾಜಕ್ಕೆ ಕೊಡುಗೆ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಐದು ಸಾವಿರ ಐದುನೂರ ಇದೇನು ಜನ ಬೇಡ ನಮಗೆ, ಒಂದು ಐವತ್ತೇ ಜನ ಇದ್ರು ಸಮಾಜ ಪರಿವರ್ತನೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಈ ಹೋರಾಟಕ್ಕೆ ನಾವೆಲ್ಲರೂ ಆಣೆಗೆ ನಿಂತಿದ್ದೇವೆ. ಅದಕ್ಕಾಗಿ ತಾವುಗಳು ಕೂಡ ಸರ್ಕಾರ ಮಾಡಿದಂಥ ಯೋಜನೆ ಬರೀ ಕಾಗದ ರೂಪದಲ್ಲಿ ಇರಬಾರ್ದು, ಅದು ಹೋಗಿ ಆ ಗುಡಿಸಲ ತನಕ ಮುಟ್ಟಬೇಕು. ನಮ್ಮಲ್ಲಿ ಎಷ್ಟೋ ಜನರಿಗೆ ಪೆನ್ಷನ್ ಇನ್ನೂ ಬರಲ್ಲ.
ಎಷ್ಟೋ ಜನರಿಗೆ ಇನ್ನೂ ಯಾರಿಗೂ ರೇಷನ್ ಕಾರ್ಡ್ ಇಲ್ಲ, ಎಷ್ಟೋ ಜನರಿಗೆ ಇನ್ನೂ ಆಧಾರ್ ಕಾರ್ಡನೇ ಇಲ್ಲ. ಸಮುದಾಯಕ್ಕಾಗಿ ನೀವು ಹೋಗಿ ಸ್ವಲ್ಪ ಇಣುಕಿ ಹಾಕಿ ಒಂದು ನೂರು ಮನೆ ಇದ್ರೆ ಇನ್ನೂ ಬಹುಶಃ ಇಪ್ಪತ್ತೈದು ಮನೆ ಗುಡಿಸಲಲ್ಲೇ ಇದ್ದಾರೆ. ಸರ್ಕಾರ ಗುಡಿಸಲು ಮುಕ್ತ ಅಂತ ಹೇಳುತ್ತೆ, ಆದ್ರೆ ನಾವೆಲ್ಲರೂ ಇನ್ನೂ ಗುಡಿಸಲದಲ್ಲೇ ಇದ್ದೀವಿ. ನಾವು ಯಾವಾಗ ಮುಂದೆ ಬರಬೇಕು ಅಂತಂದ್ರೆ, ನಾವು ನೂರು ಎಕರೆ ಜಮೀನು ತಗೊಂಡ್ರೆ ಶ್ರೀಮಂತರಲ್ಲ, ನಾವೊಂದು ಬಿಲ್ಡಿಂಗ್ ಕಟ್ಟಿದ್ರೆ ಶ್ರೀಮಂತರಲ್ಲ. ನಮ್ಮ ಮಕ್ಕಳಿಗೆ ನಾವು ಒಳ್ಳೆ ಶಿಕ್ಷಣ ಕೊಡಿಸ್ಬೇಕು, ಅದು ಮೌಲ್ಯಾಧಾರಿತ ಶಿಕ್ಷಣ ಕೊಡಿಸ್ಬೇಕು. ಆವಾಗ ಮಾತ್ರ ನಾವು ಶ್ರೀಮಂತರಾಗ್ತೀವಿ, ನಮ್ಮ ದಾರಿದ್ರ್ಯತನ ಹೋಗ್ತದೆ. ಇದನ್ನು ತಿಳಿಸಿ ಹೇಳಲಿಕ್ಕೆ ನೀವು ಸಮುದಾಯದ ಕಟ್ಟ ಕಡೆ ಪ್ರಜೆಗಳ ಕಡೆ ಹೋಗ್ಬೇಕು. ಆ ಕೆಲಸ.